ಸ್ವಾಗತ ಅಂತ ಹೇಳ್ತಾ ಪಾಠ ಆಧಾರಿತ ಮೌಲ್ಯಾಂಕನ LBA 2025-26 ತರಗತಿ 6 ವಿಷಯ ಸಮಾಜ ವಿಜ್ಞಾನದಲ್ಲಿ ಪಠ್ಯದ ಮೊದಲ ಪಾಠ ಇತಿಹಾಸದ ಪರಿಚಯ ಮತ್ತು ಆರಂಭಿಕ ಸಮಾಜ. ಮರುಸಿಂಚನದಲ್ಲಿ ಮೊದಲ ಒಂದು ಬೆಂಬಲಿತ ಕಲಿಕಾ ಚಟುವಟಿಕೆ ಹಾಳೆ ಪ್ರಾಚೀನ ಮತ್ತು ಪ್ರಸ್ತುತ ಕಾಲದ ವಸ್ತುಗಳು ಮತ್ತು ಚಟುವಟಿಕೆಗಳು. ಸೊ ಈ ಥರದ್ದು 20 ಮಾರ್ಕ್ಸ್ ಇದ್ದಾವೆ, ಈ ಥರದ್ದು 5 ಮಾರ್ಕ್ಸು. ಸೊ ಎರಡನ್ನೂ ಸೇರಿಸಿ 25 ಮಾರ್ಕ್ಸ್ ಕ್ವಶನ್ ಪೇಪರನ್ನು ರೆಡಿ ಮಾಡಿದ್ದೀನಿ. ಸೊ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಸಿಕ್ಸ್ತ್ಗಾಗಿ ನಾವೇನು ಮಾಡ್ತಾ ಇದ್ದೀವಿ, ಸೊ ಕನ್ನಡದಲ್ಲಿ ಮತ್ತು SS ಅಲ್ಲಿ ವಿಡಿಯೋಗಳು ಬರ್ತಾ ಇದ್ದಾವೆ. ಸೊ ಕಡೆ ತನಕ ನೋಡಿ, ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಈ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಸೊ ಪ್ರಶ್ನೆ ಪತ್ರಿಕೆ ವಿನ್ಯಾಸ ನೋಡಬೇಕಾಗ್ತದೆ. ಸ್ಮರಣೆಗೆ 8 ಅಂಕ, ಗ್ರಹಿಕೆ 10, ಅನ್ವಯ 3, ಕೌಶಲ 4, ಒಟ್ಟಾರೆ 25 ಅಂಕವನ್ನು ವೇಟೇಜನ್ನು ಮಾಡಿದ್ದೀವಿ. ಪ್ರಶ್ನಾನುಸಾರ ಅಂಕಗಳ ಹಂಚಿಕೆಗಳಲ್ಲಿ ನೋಡೋದಾದರೆ ವಸ್ತುನಿಷ್ಠ ಮತ್ತು ಅತಿ ಕಿರು ಉತ್ತರ 9 ಅಂಕ, ಕಿರು ಉತ್ತರಗಳು 6 ಅಂಕ, ದೀರ್ಘ ಉತ್ತರಗಳು 10 ಅಂಕ, ಒಟ್ಟಾರೆ 25 ಅಂಕ. ಪ್ರಶ್ನೆ ಕಠಿಣತೆಯ ಮಟ್ಟ ಆಧರಿಸಿ ಅಂಕ ಹಂಚಿಕೆಗಳನ್ನು ನೋಡೋದಾದರೆ ಸುಲಭ 8 ಅಂಕ, ಸಾಧಾರಣ 12, ಕಠಿಣ 5, ಒಟ್ಟಾರೆ 25 ಅಂಕ. ಸೊ ಪ್ರಶ್ನೆ ಪತ್ರಿಕೆ ಜೊತೆಗೆ ಕೀ ಉತ್ತರಗಳೆರಡನ್ನೂ ಕೂಡ ಇದ್ದೀವಿ. ಸೊ ನಾನು ನಿಮಗೆ ಪ್ರಶ್ನೋತ್ತರ ಪತ್ರಿಕೆನೇ ಏನು ಮಾಡ್ತೀನಪ್ಪ ಅಂತಂದರೆ ಶೇರ್ ಮಾಡ್ತಾ ಹೋಗ್ತೀನಿ. ಎಸ್, ಪಾಠ ಆಧಾರಿತ ಮೌಲ್ಯಾಂಕನ LBA 2025-26 ಅಧ್ಯಾಯ 1 ಇತಿಹಾಸದ ಪರಿಚಯ ಮತ್ತು ಆರಂಭಿಕ ಸಮಾಜ ಪಠ್ಯಪಾಠ. ಇನ್ನು ಮರುಸಿಂಚನದಲ್ಲಿ ಪ್ರಾಚೀನ ಮತ್ತು ಪ್ರಸ್ತುತ ಕಾಲದ ವಸ್ತುಗಳು ಮತ್ತು ಚಟುವಟಿಕೆಗಳು ಅಂತ ಏನು ಮಾಡಿದ್ದಾರೆ, ಕೊಟ್ಟಿದ್ದಾರೆ. ಸೊ ಅದನ್ನು ಕೂಡ ನಾನು ನಿಮಗೆ ನೋಡುವ. ಸೊ ಇದು ಪ್ರಶ್ನೆ ಮತ್ತು ಉತ್ತರ ಪತ್ರಿಕೆ ಎರಡನ್ನೂ ಇದ್ದಾವೆ. ತರಗತಿ 6 ವಿಷಯ ಸಮಾಜ ವಿಜ್ಞಾನ, ಅಂಕಗಳು 25, ಸಮಯ 1 ಗಂಟೆ, ಭಾಗ 1 ಪಠ್ಯ ವಿಭಾಗ. ಸೊ ಫಸ್ಟ್ ಬಿಟ್ಟ ಸ್ಥಳ ತುಂಬಿರಿ ಅಂತ 3 ಪ್ರಶ್ನೆಗಳಿದ್ದಾವೆ. ಪ್ರತಿ ಸರಿಯಾದ ಉತ್ತರಕ್ಕೆ 1 ಅಂಕ, 3 ಪ್ರಶ್ನೆ 3 ಅಂಕ. ಮೊದಲ ಪ್ರಶ್ನೆ, ಇತಿಹಾಸದ ಪಿತಾಮಹ ಡ್ಯಾಶ್ ಅಂತ ಕೇಳಿದರು. So the right answer is Herodotus ಅನ್ನೋದು. ಎರಡನೇ ಪ್ರಶ್ನೆ, ಲಿಖಿತ ಸಾಹಿತ್ಯ ರಚಿಸುವವರು ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ the answer is ಅಕ್ಷರಸ್ಥರು. ಮೂರನೇ ಪ್ರಶ್ನೆ, ಜೀವ ವಿಕಾಸದ ಹಾದಿಯಲ್ಲಿ ಮೊದಲು ವಿಕಾಸವಾದ ಜೀವಿಗಳು ಅಂತ ಕೇಳಿದರೆ ಏಕಕೋಶ ಜೀವಿಗಳು is the right answer. ಇನ್ನು ಸಂಬಂಧೀಕರಣದಲ್ಲಿ 3 ಪ್ರಶ್ನೆಗಳಿದ್ದಾವೆ. ಮೊದಲೆರಡು ಪದಗಳ ಸಂಬಂಧವನ್ನು ಗ್ರಹಿಸಿ ಮೂರನೇ ಪದದ ಸಂಬಂಧವನ್ನು 4ರಲ್ಲಿ ಬರಿಬೇಕು. ಮಧ್ಯಶಿಲಾಯುಗ, ಸೂಕ್ಷ್ಮ ಶಿಲಾಯುಗ, ಹಳೆಯ ಶಿಲಾಯುಗ ಡ್ಯಾಶ್. ಉತ್ತರ ಇತಿಹಾಸದ ಆರಂಭಿಕ ಪುರಾತತ್ವ ಹಂತ. ಐದನೇ ಪ್ರಶ್ನೆ, ಯಾವಾಗ ಅನ್ನೋದು ಕಾಲ ಸೂಚಿಸಿದರೆ ಎಲ್ಲಿ ಅನ್ನೋದು ಏನು ಸೂಚಿಸ್ತದಂದರೆ ಸ್ಥಳ ಸೂಚಿಸ್ತದ. ಆರನೇ ಪ್ರಶ್ನೆ, ಜನಪದ ಗೀತೆ ಸಾಹಿತ್ಯ ಆಧಾರಕ್ಕೆ ಉದಾಹರಣೆ ಆದರೆ ಸ್ಮಾರಕಗಳು ಯಾವುದಕ್ಕೆ ಉದಾಹರಣೆ ಆಗ್ತದೆ ಅಂತ ಕೇಳಿದರು ಪುರಾತತ್ವ ಆಧಾರಗಳಿಗೆ ಉದಾಹರಣೆ ಆಗ್ತದೆ ಅನ್ನೋದು ಬರಿಬೇಕಿತ್ತು. ಇನ್ನು ಹೊಂದಿಸಿ ಆಲ್ರೆಡಿ ಬರೆದಿದ್ದೀವಿ. ಬೆಂಕಿಯ ಪರಿಚಯ ಆದದ್ದು ಹಳೆಯ ಶಿಲಾಯುಗದಲ್ಲಿ, ಆಯುಧ ಉತ್ಪಾದನಾ ನೆಲೆ ಇರೋದು ಬಳ್ಳಾರಿ ಸಮೀಪದ ಸಂಗನಕಲ್ಲು ಅನ್ನೋದು ಸರಿಯಾದ ಉತ್ತರ ಬರ್ತದೆ. ಇನ್ನು ಒಂದೇ ವಾಕ್ಯದಲ್ಲಿ ಉತ್ತರವನ್ನು ಬರಲಿಕ್ಕೆ 4 ಪ್ರಶ್ನೆಗಳನ್ನು ಕೊಟ್ಟಿದ್ದೀವಿ. ಪ್ರತಿ ಸರಿಯಾದ ಉತ್ತರಕ್ಕೆ 1 ಅಂಕ. ಸೊ 4 ಪ್ರಶ್ನೆ 4 ಅಂಕ. ಒಂಬತ್ತನೇ ಪ್ರಶ್ನೆ, ಇತಿಹಾಸ ಎಂದರೇನು? ಈ ಹಿಂದೆ ನಡೆದು ಹೋದ ಸಂಗತಿಗಳನ್ನು ಕ್ರಮಬದ್ಧವಾಗಿ ಹೇಳೋದೇ ಇತಿಹಾಸ. 10ನೇ ಪ್ರಶ್ನೆ, ಆಧಾರಗಳು ಎಂದರೇನು? ಇತಿಹಾಸವನ್ನು ನಿರ್ದಿಷ್ಟವಾಗಿ ಮತ್ತು ಖಚಿತವಾಗಿ ಹೇಳೋ ಸಾಕ್ಷ್ಯಾಧಾರಗಳೇ ಆಧಾರಗಳು. 11ನೇ ಪ್ರಶ್ನೆ, ಮಾನವರ ವಿಕಾಸ ಎಷ್ಟು ವರ್ಷಗಳ ಹಿಂದೆ ಆಯಿತು ಅಂತ ಕೇಳಿದರು. ಸೊ ಉತ್ತರ 18 ಲಕ್ಷ ವರ್ಷಗಳ ಹಿಂದೆ ಅನ್ನೋದು ಸರಿಯಾದ ಉತ್ತರ. ಇನ್ನು ಲೋಹಗಳ ಬಳಕೆ ಪ್ರಾರಂಭವಾದ ಕಾಲ ಯಾವುದು ಅಂತ ಕೇಳಿದರೆ ನವಶಿಲಾಯುಗದ ಕೊನೆಯ ಕಾಲ ಅನ್ನೋದು ನೀವು ಬರಿಬೇಕು. ಇನ್ನು 2 ಮಾರ್ಕ್ಸ್ ಕ್ವಶನು 2 ಇಟ್ಟಿದ್ದೀವಿ, ಪ್ರತಿ ಸರಿಯಾದ ಉತ್ತರಕ್ಕೆ 2 ಅಂಕ. ಸೊ 2 ಪ್ರಶ್ನೆ 4 ಅಂಕಗಳನ್ನು ಈ ವಿಭಾಗದಲ್ಲಿ ನಾವು ನಿಮಗೆ ಕೊಟ್ಟಿರ್ತಕ್ಕಂಥದ್ದು. ಪ್ರಶ್ನೆ ಏನಿದೆ ನೋಡಿ, ಇತಿಹಾಸದ 3 ಪ್ರಧಾನ ಕಾಲಗಳು ಯಾವುವು ಅಂತ ಕೊಟ್ಟಿದ್ದಾರೆ. ಪ್ರಾಗೈತಿಹಾಸಿಕ ಕಾಲ, ಪೂರ್ವಭಾವಿ ಕಾಲ, ಇತಿಹಾಸ ಕಾಲ. ಅಥವಾ ಇದರ ಬದಲಾಗಿ ಯಾವುದನ್ನು ತಾವುಗಳು ಏನು ಮಾಡಬೇಕಾಗಿತ್ತಪ್ಪ ಅಂದರೆ ಉತ್ತರಿಸಬಹುದು. ಇತಿಹಾಸದ ಪ್ರಮುಖ ಆಧಾರಗಳು ಯಾವುವು ಅಂತ ಕೇಳಿದ್ದಾರೆ. ಸೊ ಇತಿಹಾಸದ ಪ್ರಮುಖ ಆಧಾರಗಳು ಯಾವ ಬರ್ತಾವಪ್ಪ ಅಂತಂದ್ರೆ, ಒಂದನೇದು ಸಾಹಿತ್ಯ ಆಧಾರಗಳು ಬರ್ತದೆ, ಎರಡನೇದು ಪುರಾತತ್ವ ಆಧಾರಗಳು ಬರ್ತದೆ. ಇಷ್ಟನ್ನು ನೀವು ಬರಿಬೇಕು. 14ನೇ ಪ್ರಶ್ನೆ, ಮಕ್ಕಳೇ ನಮಗೆ ಇತಿಹಾಸ ಏಕೆ ಬೇಕು ಅಂತ ಕೇಳಿದ್ದಾರೆ. It means ಇತಿಹಾಸದ ಉಪಯೋಗಗಳನ್ನು ನೀವೇನು ಮಾಡಬೇಕಾಗಿತ್ತಪ್ಪ ಅಂದರೆ ಬರಿಬೇಕಿತ್ತು. ಸೊ ಇತಿಹಾಸ ಅನ್ನೋದು ನಮ್ಮ ದೇಶದ ಸ್ಮರಣಶಕ್ತಿ ಇದ್ದ ಹಾಗೆ. ನಮ್ಮ ಪೂರ್ವಿಕರು ಕೈಗೊಂಡ ಒಳ್ಳೆಯ ಮತ್ತು ತಪ್ಪು ತೀರ್ಮಾನಗಳಿಂದ ಅನುಭವಿಸಿದ ಸುಖ ದುಃಖಗಳನ್ನು, ತೊಂದರೆಗಳನ್ನು ತಿಳಿಸ್ತದೆ. ಮುಂದಿನ ತೀರ್ಮಾನಗಳನ್ನು ಕೈಗೊಳ್ಳುವಾಗ ಎಚ್ಚರಿಕೆ ಹೆಜ್ಜೆ ಇಡಲಿಕ್ಕೆ ಸಹ ಮಾಡ್ತದೆ. ಪೂರ್ವಿಕರ ತತ್ವಾದರ್ಶಗಳು, ವಿಚಾರಧಾರೆಗಳು ಮುಂದಿನ ತಲೆಮಾರುಗಳಿಗೆ ಮಾದರಿಯೂ ದಾರಿದೀಪವು ನಮಗೆ ಇತಿಹಾಸ ಮಾಡ್ತದೆ. ಒಟ್ಟಾರೆ ನಮ್ಮ ಸಂಸ್ಕೃತಿ ಮತ್ತು ಪರಂಪರೆಯನ್ನು ಪರಿಚಯಿಸ್ತದೆ. ಶೌರ್ಯ, ಪರಾಕ್ರಮ, ತ್ಯಾಗ, ಬಲಿದಾನಗಳು ಮುಂದಿನ ಪೀಳಿಗೆಗೆ ಸ್ಫೂರ್ತಿಯನ್ನು ಕೊಡ್ತದೆ. ಯಾವುದಪ್ಪ ಅಂದ್ರೆ ಇತಿಹಾಸ. ಇನ್ನು 3 ಅಂಕದ ಒಂದೇ ಒಂದು ಪ್ರಶ್ನೆ ಕೊಟ್ಟಿದ್ದೀವಿ. 15, ಜೀವಿಗಳ ವಿಕಾಸವನ್ನು ಕುರಿತು ಬರೀರಿ ಅಂತ ಕೇಳಿದರು. ಉತ್ತರ ಏನು ಬರಿಬೇಕಪ್ಪ ಅಂದ್ರೆ, ಜೀವ ವಿಕಾಸದ ಹಾದಿಯಲ್ಲಿ ಮೊದಲು ಏಕಕೋಶ ಜೀವಿಗಳು ವಿಕಾಸ ಹೊಂದಿದವು. ನಂತರ ಮೃದ್ವಂಗಿಗಳು, ಮೀನು, ಸಸ್ಯ, ಕೀಟ, ಉಭಯವಾಸಿ, ರೆಕ್ಕೆಯುಳ್ಳ ಕೀಟ, ಸರೀಸೃಪ ಪಕ್ಷಿಗಳು, ಸಸ್ತನಿಗಳು, ಹೂ ಬಿಡುವ ಸಸ್ಯ, ಹುಲ್ಲು, ವಾನರ, ದ್ವಿಪದಿಗಳು ವಿಕಾಸವನ್ನು ಹೊಂದುತ್ತಾವೆ. ಸುಮಾರು 18 ಲಕ್ಷ ವರ್ಷಗಳ ಹಿಂದೆ ಮಾನವನ ವಿಕಾಸವಾಗ್ತದೆ. ಒಟ್ಟಾರೆ ಆಧುನಿಕ ಮಾನವರ ದೈಹಿಕ ರಚನೆಯನ್ನು ಹೊಂದಿದ್ದ ಮಾನವರು ಮೊದಲು ದಕ್ಷಿಣ ಆಫ್ರಿಕಾದಲ್ಲಿ ಕಾಣಿಸಿಕೊಳ್ತಾರೆ. ಮಾನವರು ಆಫ್ರಿಕಾದಿಂದ ಪ್ರಪಂಚದ ವಿವಿಧ ಭೂಭಾಗಗಳಿಗೆ ವಲಸೆ ಹೋಗಿ ನೆಲೆಸಿದರು ಅಂತ ಹೇಳಲಾಗ್ತದೆ ಅಂತಕ್ಕದ್ದನ್ನು ಬರೆದ್ರೆ 3 ಮಾರ್ಕ್ಸ್ ನಿಮಗೆ ಕೊಡ್ತಾರೆ. ಈ ಪ್ರಶ್ನೆ ಬರಲಿಲ್ಲ ಅಂದರೆ ಇನ್ನೊಂದು ಪ್ರಶ್ನೆ ಕೊಟ್ಟಿತ್ತು, ಮಧ್ಯಶಿಲಾಯುಗದ ಮಾನವರ ಜೀವನವನ್ನು ಕುರಿತು ಬರೀರಿ. ಇಲ್ಲಿ ಮಧ್ಯಶಿಲಾಯುಗದ ಮಾನವ ಕೌಶಲ್ಯಭರಿತ ಕಿರು ಶಿಲಾಯುಧಗಳನ್ನು ಬಳಸಲಿಕ್ಕೆ ಪ್ರಾರಂಭವನ್ನು ಮಾಡ್ತಾನೆ. ಅಂದರೆ ಈ ಕಿರು ಆಯುಧಗಳು ಬಾಣದ ತುದಿಗೆ ಅಥವಾ ಕಟ್ಟಿಗೆಗೆ ಸಿಕ್ಕಿಸಿ ಭರ್ಜಿಯಂತೆ ಬಳಸಿ ಬೇಟೆಯನ್ನು ಆಡ್ತಾ ಇದ್ದ. ಆಮೇಲೆ ಕಾಡು ಧಾನ್ಯಗಳನ್ನು ಆಹಾರಕ್ಕಾಗಿ ಸಂಗ್ರಹಿಸ್ತಿದ್ದ. ಧಾನ್ಯಗಳಾಗಲಿ ಬೇಟೆಗಳಾಗಲಿ ನಿರಂತರವಾಗಿ ಆತನಿಗೆ ದೊರಕ್ತಾ ಇರಲಿಲ್ಲ. ಅನೇಕ ವೇಳೆ ಹಸಿವಿನಿಂದ ಕಾಲ ಕಳೆದ. ಬೇಟೆ ಸಂದರ್ಭದಲ್ಲಿ ಗಾಯಗೊಂಡ ಪ್ರಾಣಿಗಳನ್ನು ಸಾಕಿದ. ನಿಧಾನವಾಗಿ ಪಶುಪಾಲನೆ ಪ್ರಾರಂಭವನ್ನು ಮಾಡಿದ. ಬಿಡುವಿನ ವೇಳೆಗಳಲ್ಲಿ ಕಲ್ಲಾಸರಿಗಳ ಮೇಲೆ ಚಿತ್ರ ಬಿಡಿಸಿದ. ಪ್ರಾಣಿಗಳ ಚರ್ಮ ಮೇಲ್ಹೊದಿಕೆಯಾಗಿ ಬಳಸಿದ. ಬೆಂಕಿಯ ಪರಿಚಯ ಆತನಿಗೆ ತಿಳಿದಿತ್ತು ಅಂತ ಬರೆದ್ರೆ ಸಾಕು. ಒಂದು ಪ್ರಶ್ನೆ ಕೇಳಿತ್ತು, ಭಾರತದ ನಕಾಸೆಯನ್ನು ಬಿಡಿಸಿ ಅದರಲ್ಲಿ ನವಶಿಲಾಯುಗದ ನೆಲೆಗಳನ್ನು ಬರೀರಿ ಅಂತ ಕೇಳಿತ್ತು. ಸೊ ಒಂದಂಕ ಮ್ಯಾಪ್ಗಿದೆ, ಮೂರಂಕ ಸ್ಥಳಕ್ಕಿದ್ದಾವೆ. ಸೊ ನಿಮಗೆ ಆಲ್ರೆಡಿ ಇದು ಪುಸ್ತಕದಲ್ಲಿ ಭಾರತದಲ್ಲಿ ಶಿಲಾಯುಗದ ನೆಲೆಗಳಲ್ಲಿ ಹಳೆ ಶಿಲಾಯುಗದ ಸ್ಥಳಗಳು ಬದಾವ, ಓಕೆನಾ? ನೆಕ್ಸ್ಟ್ ಇರೋದು ಮಧ್ಯೆ ಇದಾವ, ನೆಕ್ಸ್ಟ್ ಇರೋದು ನವ ಇದಾವ, ಓಕೆನಾ? ಸೊ ನಾವು ಕೇಳಿರ್ತಕ್ಕಂಥದ್ದು ನವಶಿಲಾಯುಗದ ನೆಲೆಗಳನ್ನು ನೀವು ಗುರುತಿಸಬೇಕು. ಮೂರು ಯಾವುದಾದ್ರೂ ಗುರುತಿಸಿದ್ರು ಕೂಡ ನಿಮಗೆ ಅಂಕಗಳನ್ನು ಕೊಡ್ತಾರೆ. ಇನ್ನು ಭಾಗ 2ಕ್ಕೆ ಹೋಗೋಣ. ಮರುಸಿಂಚನ ವಿಭಾಗದ ಮೊದಲ ಬೆಂಬಲಿತ ಕಲಿಕಾ ಹಾಳೆ ಪ್ರಾಚೀನ ಮತ್ತು ಪ್ರಸ್ತುತ ಕಾಲದ ವಸ್ತುಗಳು ಮತ್ತು ಚಟುವಟಿಕೆಗಳು. ಸೊ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಬೇಕು. ಸೊ 14ನೇ ಪ್ರಶ್ನೆ, ಪ್ರಾಚೀನ ಮತ್ತು ಆಧುನಿಕ ಕಾಲದ ನಾಣ್ಯಗಳ ನಡುವಿನ ವ್ಯತ್ಯಾಸವನ್ನು 2 ಮಾರ್ಕ್ಸ್ಗೆ ಕೇಳಿದ್ದೀವಿ. ಪ್ರಾಚೀನ ಕಾಲದಲ್ಲಿ ವಿವಿಧ ಲೋಹಗಳ ನಾಣ್ಯಗಳ ಚಲಾವಣೆ ಇತ್ತು. ನಾಣ್ಯಗಳ ಚಲಾವಣೆ ರಾಜ್ಯರ ವಿವೇಚನೆ ಮೇಲೆ ಇತ್ತು. ಬಟ್ ಆಧುನಿಕ ಕಾಲದಲ್ಲಿ ಒಂದೇ ತರಹದ ಲೋಹದ ನಾಣ್ಯಗಳ ಬಳಕೆ ಆಗ್ತಾ ಇದ್ದಾವೆ ಮತ್ತು ಇದು RBI ಬ್ಯಾಂಕ್ನ ನಿಯಂತ್ರಣದಲ್ಲಿ ಚಲಾವಣೆಯನ್ನು ನಡೀತಾವಂತ ಬರೆದ್ರೆ ಸಾಕು. 15ನೇ ಪ್ರಶ್ನೆ, ಕೆಳಗಿನ ವೃತ್ತಿಯವರು ಮಾಡೋ ಕೆಲಸವನ್ನು ತಿಳಿಸಿ ಅಂತ 3 ಮಾರ್ಕ್ಸ್ಗೆ ಕೇಳಿತ್ತು. ಕುಂಬಾರ, ಸಮಗಾರ ಅಥವಾ ಚಮ್ಮಾರ, ಕ್ಷೌರಿಕ. ಕುಂಬಾರ ಮಾಡೋದು ಮಣ್ಣಿನ ಮಡಕೆ, ಪಾತ್ರೆಗಳ ತಯಾರಿಕೆ. ಸಮಗಾರ ಅಥವಾ ಚಮ್ಮಾರ ಮಾಡೋದು ಪಾದರಕ್ಷೆಗಳ ತಯಾರಿಕೆ. ಕ್ಷೌರಿಕ ಮಾಡೋದು ತಲೆಗೂದಲನ್ನು ಕತ್ತರಿಸ್ತಕ್ಕಂಥದ್ದು ಅನ್ನೋದನ್ನು ಕ್ಷೌರದ ಕೆಲಸವನ್ನಂತ ಬರೆದ್ರೆ ಸಾಕು. ಯಾರಿಗೆಲ್ಲ PDFಗಳು ಬೇಕು ಅನ್ನೋರು ಜಸ್ಟ್ ಇದಕ್ಕೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ 9964050759ಗೆ. ಸೊ ನಿಮಗೆ PDFಗಳನ್ನು ಏನು ಮಾಡ್ತಾರಪ್ಪ ಅಂತಂದರೆ ಕಳಿಸಿಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಕಡಿಮೆ ಬೆಲೆಯಲ್ಲಿ ಮಾಡ್ತಾರೆ. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದು.